ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಪ್ರತಿ ವರ್ಷ ಕೂಡ ನಮ್ಮ ಬೆಂಗಳೂರಿಗೆ ಲಕ್ಷಾಂತರ ಜನ ವಿದ್ಯಾರ್ಥಿಗಳು ಬೇರೆ ಬೇರೆ ಒಂದು ರಾಜ್ಯಗಳಿಂದ ಬರ್ತಾರೆ, ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾರೆ. ಎಲ್ಲ ಕಡೆಯಿಂದಲೂ ಕೂಡ ಇಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಬರ್ತಾರೆ. ಎಸ್ಪೆಷಲಿ ಇಂಜಿನಿಯರಿಂಗ್ ಆಗಿರ್ಬೋದು, ಮೆಡಿಕಲ್ ಮತ್ತೆ ಬೇರೆ ಬೇರೆ ಪದವಿ ವ್ಯಾಸಂಗಗಳನ್ನು ಮಾಡೋದಕ್ಕೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬರ್ತಾರೆ. ಬಟ್ ಇಲ್ಲಿಗೆ ಬರುವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕಾಲೇಜುಗಳಲ್ಲಿ ಏನೋ ಪ್ರವೇಶಾತಿ ಸಿಕ್ಬಿಡುತ್ತೆ. ಅಂದ್ರೆ ಅವರ ಪ್ರತಿಭೆಯನ್ನು ಆಧರಿಸಿ CET ranking ಮೇಲೆ ಒಳ್ಳೊಳ್ಳೆ ಕಾಲೇಜ್ಗಳು ಸಿಗುತ್ತೆ. ಬಟ್ ಕಾಲೇಜ್ ಆದ್ಮೇಲೆ ಅವರು ನಾವು ಎಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಬೇಕು ಅನ್ನೋದು ತುಂಬಾ ಡಿಫಿಕಲ್ಟಿ ಟಾಸ್ಕ್. ಕಾರಣ ಇವತ್ತಿನ ಈ ಒಂದು ಎಕ್ಸ್ಪೆನ್ಸಿವ್ ವರ್ಲ್ಡಲ್ಲಿ ನೀವು ಕಾಲೇಜ್ ಹಾಸ್ಟೆಲ್ಗಳಲ್ಲಿ ಲಕ್ಷಾಂತರ ರೂಪಾಯಿ ಪೇ ಮಾಡ್ಬೇಕಾಗತ್ತೆ. ಏನೋ ಈಗ ಮಧ್ಯಮ ವರ್ಗದ ಕುಟುಂಬದವರಿಗೆ ಕಾಲೇಜ್ ಏನೋ ಸ್ವಲ್ಪ ಫೀಸ್ ಕಡಿಮೆಯಲ್ಲಿ ಸಿಕ್ಬಿಡುತ್ತೆ. ಬಟ್ ಹಾಸ್ಟೆಲ್ ಫೆಸಿಲಿಟಿ ಸಿಗೋದು ತುಂಬಾ ಕಷ್ಟ ಇದೆ ಬೆಂಗಳೂರಲ್ಲಿ. ಸೊ ಅದಕ್ಕೆ ಇಲ್ಲಿ ಪ್ರತಿ ವರ್ಷ ಕೂಡ ನೂರಾರು ಕಮ್ಯುನಿಟಿ ಹಾಸ್ಟೆಲ್ಗಳು ಉಚಿತ ಪ್ರವೇಶಾತಿಯನ್ನ ಈ ರೀತಿ ವಿದ್ಯಾಭ್ಯಾಸಕ್ಕಾಗಿ ಬರುವಂತ ಕೆಲವೊಂದಿಷ್ಟು ಸಮುದಾಯ, ಅಂದ್ರೆ ಸ್ಪೆಸಿಫಿಕ್ ಆಗಿ ಇಂಥ ಸಮುದಾಯಕ್ಕೆ ಸೇರಿದವರಿಗೆ ಈ ರೀತಿ ಹಾಸ್ಟೆಲ್ಗಳು ಅಂತೇಳಿ ಬೆಂಗಳೂರಲ್ಲಿ ಇದೆ. ಸೊ ಈಗ ಆಲ್ರೆಡಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಇಂಜಿನಿಯರಿಂಗ್ ಮತ್ತು ಬೇರೆ ಬೇರೆ ಅಡ್ಮಿಷನ್ಸ್ಗಳು ನಡೀತಾ ಇದೆ. ಸೊ ಅಡ್ಮಿಷನ್ ಆದಂಥವ್ರಿಗೆ ಸ್ವಲ್ಪ ಒಂದಿಷ್ಟು ಮಾಹಿತಿಯ ಕೊರತೆ ಇರುತ್ತೆ. ಅಂದ್ರೆ ಗೊತ್ತಿದ್ದವರು ಕೆಲವೊಂದಿಷ್ಟು ತಿಳಿಸಿ ಹೇಳಿ ಮಾಹಿತಿಗಳನ್ನು ನೀಡ್ತಾರೆ, ಕೆಲವರು ಮಾಹಿತಿಯನ್ನ ನೀಡೋದಿಲ್ಲ. ಹಾಗಾಗಿ ಅವ್ರು ಗೊತ್ತಿಲ್ಲದೆ ಎಲ್ಲೆಲ್ಲೋ ಹೋಗಿ ಉಳ್ಕೊಳ್ಳುವಂಥದ್ದಾಗತ್ತೆ. ಹಾಗಾಗಿ ಈಗ ತುಂಬಾ ಕಮ್ಯುನಿಟಿ ಹಾಸ್ಟೆಲ್ಗಳು ಬೆಂಗಳೂರಲ್ಲಿರುವಂಥ ನನಗೆ ಗೊತ್ತಿರುವಂಥದ್ದು 40 ಹಾಸ್ಟೆಲ್ಗಳದ್ದು ಈ ತಿಂಗಳಲ್ಲಿ ಪ್ರವೇಶಾತಿಗಳು ಅಂದ್ರೆ ಅಡ್ಮಿಷನ್ಸ್ ನಡೀತಾ ಇದೆ. ಈಗ ಲೈಕ್ ನಾನು ಮೊದಲೇ ಹೇಳಿದಂತೆ ಬೆಂಗಳೂರಿನಲ್ಲಿರುವಂಥ ಒಂದು ದೊಡ್ಡ ಹಾಸ್ಟೆಲ್ ಅಂತಂದ್ರೆ ಹೊಸಳ್ಳಿಲಿರುವಂಥ ಶ್ರೀ ಜಗಜ್ಯೋತಿ ಬಸವೇಶ್ವರ ಉಚಿತ ವಿದ್ಯಾರ್ಥಿ ನಿಲಯ. ಇದು ಸ್ಪೆಸಿಫಿಕ್ ಆಗಿ ವೀರಶೈವ ಲಿಂಗಾಯತ ಕಮ್ಯುನಿಟಿಯವರಿಗೆ ಮಾತ್ರ ಅಡ್ಮಿಷನ್ ಕೊಡುವಂಥ ಹಾಸ್ಟೆಲ್. ಸೊ ವಿದ್ಯಾರ್ಥಿನಿಯರಿಗೂ ಇದೆ, ವಿದ್ಯಾರ್ಥಿಗಳಿಗೂ ಇದೆ. ಅಲ್ಲೂ ಕೂಡ ಈಗ ಆಲ್ರೆಡಿ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. ಅಂದ್ರೆ ನೀವು ಹೋಗಿ ಅಪ್ಲಿಕೇಶನ್ ತೆಗೆದುಕೊಂಡು ಪ್ರವೇಶಾತಿಯನ್ನು ಪಡಿಬೋದು. ಸೊ ಯಾರಾದರೂ ಇಂಟ್ರೆಸ್ಟೆಡ್ ಇದ್ರೆ, ಈ ರೀತಿ ನಾನು ಅಡ್ಮಿಷನ್ ಆಗಿದ್ದೀನಿ, ಬೇರೆ ಬೇರೆ ಕಾಲೇಜ್ಗೆ ಸೀಟ್ ಸಿಕ್ಕಿದೆ, ನಿಮ್ಗೆ ಹಾಸ್ಟೆಲ್ ಬೇಕು ಫೆಸಿಲಿಟಿ ಅಂದರೆ ನಿಮಗೆ ಕಾಂಟ್ಯಾಕ್ಟ್ ಮಾಡಿ, ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ನಿಮಗೆ ಡೀಟೇಲ್ಸನ್ನು ಪ್ರೊವೈಡ್ ಮಾಡ್ತೀನಿ. ಸೊ ಅದರ ಜೊತೆ ಬೇರೆ ಬೇರೆ ಕಮ್ಯುನಿಟಿ, ಎಲ್ಲ ವೇರಿಯಸ್ ಕಮ್ಯುನಿಟಿಯವ್ರಿಗೂ ಕೂಡ ಬೆಂಗಳೂರಲ್ಲಿ ಹಾಸ್ಟೆಲ್ಗಳಿದೆ. ಸೊ ಅದರ ರಿಲೇಟೆಡ್ ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿತ್ತು ಅಂತಂದರೆ ನನ್ನ ಸಂಬಂಧಪಟ್ಟ ಕಾಂಟ್ಯಾಕ್ಟ್ ಡೀಟೇಲ್ಸು, ಅಪ್ಲಿಕೇಶನ್ ಪ್ರೊಸೀಜರು, ಏನೇನೆಲ್ಲ ದಾಖಲೆಗಳನ್ನು ಕೊಟ್ಟು ನೀವು ಪ್ರವೇಶಾತಿಯನ್ನು ಪಡಿಬಹುದು, ಎಲ್ಲೆಲ್ಲಿ ಲೊಕೇಶನ್ಸ್ ಇದೆ ನಿಮ್ಮ ನಿಯರ್ ಬೈ ಕಾಲೇಜಸ್ಗೆ ಸಂಬಂಧಪಟ್ಟಾಗೆ ಮಾಹಿತಿ ಕೊಡ್ತೀನಿ. ಕಾರಣ ಪ್ರತಿ ವರ್ಷ ಕೂಡ ನಾನು ಬೆಂಗಳೂರಿಗೆ ಬಂದಾಗಿಂದ ಒಂದಿಷ್ಟು ಜನ ಯಾರಾದರೂ ಬೇರೆ ಬೇರೆ ಜಿಲ್ಲೆಗಳಿಂದ ಈ ರೀತಿ ಅಡ್ಮಿಷನ್ ರಿಲೇಟೆಡ್ ಬಂದಾಗ ಅವರಿಗೆ ಈ ರೀತಿ ಹಾಸ್ಟೆಲ್ಗಳು ಅಡ್ಮಿಷನ್ ಕೊಡಿಸುವಂಥ ಕೆಲಸವನ್ನು ಮಾಡ್ತಿದ್ದೀನಿ. ಕಾರಣ ಇಷ್ಟೇ, ನಾವೊಂದು ಟೈಮಲ್ಲಿ ಅನುಭವಿಸಿದಂಥ ಸಮಸ್ಯೆ ಇದು. ಇಲ್ಲಿಗೆ ಬಂದಾಗ ಉಳ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲದೆ, ಎಲ್ಲಿ ಹೆಂಗೆ ಅಡ್ಮಿಷನ್ ಮಾಡ್ಕೊಳ್ಳೋದು ಗೊತ್ತಿಲ್ಲದೆ ಸ್ಟ್ರಗಲ್ ಮಾಡ್ಕೊಂಡು ಏನೇನೋ ಮಾಡಿದ್ರು. ಸೊ ಅದಕ್ಕೆ ಪಾಪ ಬೇರೆ ವಿದ್ಯಾರ್ಥಿಗಳಿಗೆ ಈ ಸಮಸ್ಯೆ ಆಗಬಾರ್ದು. ಅವ್ರು ಎಲ್ಲಿಂದಾನೋ ಏನೋ ಬಂದಿರ್ತಾರೆ, ತಂದೆ ತಾಯಿಗಳ ಆರ್ಥಿಕ ಪರಿಸ್ಥಿತಿ ಹೆಂಗೋ ಇರುತ್ತೆ ಮನೆಯಲ್ಲಿ, ಅಂಥವ್ರು ಪ್ರತಿ ತಿಂಗಳು 6-7 ಸಾವಿರ PGಗಳಿಗೆ ಕಟ್ಟೋ ಬದಲು ಉಚಿತವಾಗಿ ನಿಮಗೆ ಒಳ್ಳೆ ವ್ಯವಸ್ಥೆ ಇರುವಂಥ ಹಾಸ್ಟೆಲ್ಗಳಿದೆ, ಉಚಿತವಾಗಿ ಊಟ ಕೊಡ್ತಾರೆ, ನಿಮಗೆ ಇರೋದಕ್ಕೆ ರೂಮ್ ಇರುತ್ತೆ, ಸೊ ಚೆನ್ನಾಗಿ ಸ್ಟಡಿ ಕೂಡ ಮಾಡುವಂಥ ವಾತಾವರಣ ಕೂಡ ಇರುತ್ತೆ. ಸೊ ಅದಕ್ಕೆ ಆ ರೀತಿ ಹಾಸ್ಟೆಲ್ಗಳಿಗೆ ಜಾಯ್ನ್ ಆಗೋದ್ರಿಂದ ಇನ್ನೊಂದು ಬೆನಿಫಿಟ್ ಅಂತಂದ್ರೆ ನಿಮ್ಮ ಸೇಫ್ಟಿ. ಈ ಬೆಂಗಳೂರಿನಂಥ ನಗರದಲ್ಲಿ ಸೇಫ್ಟಿ, ಅದರಲ್ಲೂ ಎಸ್ಪೆಷಲಿ ಹೆಣ್ಣು ಮಕ್ಕಳ ವಿಚಾರಕ್ಕೆ ಬಂದಾಗ PGಗಳು ಎಷ್ಟು ಸೇಫ್ ಇದೆಯೋ ನಂಗೆ ಗೊತ್ತಿಲ್ಲ, ಬಟ್ ಕಮ್ಯುನಿಟಿ ಹಾಸ್ಟೆಲ್ಗಳು ತುಂಬ ಸ್ಟ್ರಿಕ್ಟ್ ಆಗಿರುತ್ತೆ. ಆ್ಯಂಡ್ ಪ್ರತಿ ಬಾರಿ ಕೂಡ ನಿಮ್ಮ ಪೋಷಕರಿಗೆ ಮಾಹಿತಿಯನ್ನು ನೀಡುವಂಥ ಕೆಲಸ ಮಾಡ್ತಾ ಇರ್ತಾರೆ, ತುಂಬ ವ್ಯವಸ್ಥಿತವಾಗಿರುತ್ತೆ. ನೀವು ಚೆನ್ನಾಗಿ ಓದಬೇಕು, ಒಳ್ಳೆ ವಾತಾವರಣ ಬೇಕು ಅನ್ನೋರಿಗೆ ಈ ರೀತಿ ಕಮ್ಯುನಿಟಿ ಹಾಸ್ಟೆಲ್ಗಳಿಗೆ ಅಡ್ಮಿಷನ್ ಆಗಿ. ಕಾರಣ ಈ 3 ವರ್ಷ ನೀವು ಡಿಗ್ರಿನೋ ಇಂಜಿನಿಯರಿಂಗೋ ಮಾಡೋ ಒಂದು 4 ವರ್ಷ ನೀವು ಈ ಒಂದು PGಗೋ ರೂಮ್ಗೋ ಕಟ್ಟೋ ಹಣವನ್ನು ಸೇವ್ ಮಾಡಿದ್ರೆ ನಿಮ್ಮ ಒಂದು ಅಪ್ಕಮಿಂಗ್ ಡೇಸಲ್ಲಿ ನೀವು ಜಾಬ್ ಆದ್ಮೇಲೆ ಎಲ್ಲೋ ಏನೋ ಮಾಡ್ಕೊಳ್ಳೋಕೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ನಾನು ಕೂಡ ಅದೇ ರೀತಿಯಾದಂಥ ಒಂದು ಪರಿಸ್ಥಿತಿಯನ್ನು ಅನುಭವಿಸ್ತೇನೆ. ಕಾರಣ ಒಂದು 3 ವರ್ಷ ಹಾಸ್ಟೆಲ್ ಇದ್ದಾಗ ನಮಗೆ 1.5-2 ಲಕ್ಷ ಅಲ್ಲಿ ಸೇವ್ ಆಯಿತು. ಅದೇ ಹಣ ನಮಗೆ ಮುಂದೆ ಏನೋ ಯಾವುದೋ ಒಂದು ತರಬೇತಿನೋ ಅಥವಾ ಇನ್ನೇನೋ ಕೋಚಿಂಗ್ ತೆಗೆದುಕೊಂಡು ಏನೋ ಓದೋದಕ್ಕೂ ಹೆಲ್ಪ್ ಆಗುತ್ತೆ. ದಯವಿಟ್ಟು ತಂದೆ ತಾಯಿಗಳಿಗೆ ಎಷ್ಟು ಹೊರೆ ಆಗಬೇಕು ಅಷ್ಟಾಗಬೇಕು. ಕೆಲವರು ನಾನೇ ನೋಡಿದ್ದೀನಿ ಪರ್ಸನಲ್ ಆಗಿ, ಪಾಪ ಹಳ್ಳಿಲಿ ಜಮೀನಲ್ಲೆಲ್ಲೋ ಕೆಲಸ ಮಾಡ್ತಾ ಇರ್ತಾರೆ, ಅವ್ರಿಗೆ ವರ್ಷಕ್ಕೊಮ್ಮೆ ಬೆಳೆ ಬಂದಾಗ ದುಡ್ಡು ಬರ್ತಿರುತ್ತೆ ಕೈಗೆ. ಪ್ರತಿ ತಿಂಗಳು ಎಲ್ಲಿಂದ ಅವರು 10-12 ಸಾವಿರ ಕೊಡೋದು. ಸೊ ಅದಕ್ಕೆ ಸೀಟ್ ಏನೋ ನಿಮಗೆ ಕಾಲೇಜ್ಗಳಲ್ಲಿ ಸಿಕ್ಬಿಟ್ಟಿರುತ್ತೆ, ಎಜುಕೇಷನ್ ಲೋನು ಇನ್ನೇನೋ ಮಾಡ್ಕೊಂಡು ಬಂದು ಅಡ್ಮಿಷನ್ ಆಗಿರ್ತೀರ. ಬಟ್ ಪ್ರತಿ ತಿಂಗಳು ಇಲ್ಲಿ ನಿಮ್ಮ ಖರ್ಚು ವೆಚ್ಚಗಳನ್ನ ನಿರ್ವಹಿಸೋದಿದೆಯಲ್ಲ, ಬೆಂಗಳೂರಿನಂಥ ನಗರದಲ್ಲಿ ತುಂಬ ಅಂದರೆ ತುಂಬ ಕಷ್ಟ ಇದೆ. Because ಈ ಒಂದು ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಇತ್ತೀಚೆಗೆ ಅಂತಂದರೆ, PG ಈ ರೀತಿ ಎಲ್ಲೇ ಹೋದ್ರೂ ಕೂಡ ಹೆಚ್ಚೆಚ್ಚು ಹಣ ಕೊಟ್ಟರು ಕೂಡ ನಿಮ್ಗೆ ಸರಿಯಾದ ಊಟ ಸಿಗಲ್ಲ, ಹೆಲ್ತ್ ಹಾಳಾಗುತ್ತೆ. ಆಮೇಲೆ ಹೆಲ್ತಿಂದ ಮತ್ತೆ ನೀವೇನೇನೋ ಸಮಸ್ಯೆ ಅನುಭವಿಸ್ಬೇಕು. ಸೊ ಅದಕ್ಕೆ ಈ ರೀತಿ ಕಮ್ಯುನಿಟಿ ಹಾಸ್ಟೆಲ್ಗಳಿಗೆ ಅಡ್ಮಿಷನ್ ಪಡೆಯೋದ್ರಿಂದ ಒಳ್ಳೆ ಊಟ ಇರುತ್ತೆ ನಿಮಗೆ, ಸುಸಜ್ಜಿತವಾದಂಥ ವಾತಾವರಣ. ಈಗ ನಾನೇ ಹೇಳಿದ್ನಲ್ಲ, ಬೆಂಗಳೂರಿನ ಈಗ ವಿಜಯನಗರದ ಹೊಸಳ್ಳಿಯಲ್ಲಿರುವ ಶ್ರೀ ಜಗಜ್ಯೋತಿ ಬಸವೇಶ್ವರ ವಸತಿ ನಿಲಯ ಅಂತ ಒಂದು 1000 ವಿದ್ಯಾರ್ಥಿಗಳಿಗೆ ಪ್ರವೇಶಾತಿಯನ್ನು ಕೊಡ್ತಾರೆ ಪ್ರತಿ ಬಾರಿ ಕೂಡ ಅಲ್ಲಿ. And only for engineering special, ಜಾಸ್ತಿ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಜಾಸ್ತಿ ಇರ್ತಾರೆ. ಸೊ ಅತ್ಯುತ್ತಮವಾದಂಥ ವಾತಾವರಣ ಆ್ಯಂಡ್ ಸಂಸ್ಕಾರ, ಶಿಸ್ತು ಎಲ್ಲವನ್ನ ಬೆಳೆಸುವಂಥ ಹಲವಾರು ಕಮ್ಯುನಿಟಿ ಹಾಸ್ಟೆಲ್ಗಳಿದೆ. ಸೊ ಅದಕ್ಕೆ ದಯವಿಟ್ಟು ಅಂತಹ ಒಂದು ಮಾಹಿತಿ ನಿಮಗಿದ್ದಾಗ ಅಂತಲ್ಲಿ ಹೋಗಿ ಸೇರ್ಕೊಳ್ಳಿ. ನಿಮ್ಗೆ ಯಾರಿಗಾದರೂ ಆ ರೀತಿ ನೀಡಿದೆ ಅಂತಂದರೆ ದಯವಿಟ್ಟು ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ. ಅಪ್ ಟು ನಿಮ್ಮ ಟಿಲ್ ಅಡ್ಮಿಷನ್ ಆಗೋವರೆಗೂ ಕೂಡ ನಿಮ್ಗೆ ಏನೇನು ಗೈಡೆನ್ಸ್ ಬೇಕು, ಏನೆಲ್ಲ ಮಾಹಿತಿ ಬೇಕು ಎಲ್ಲವನ್ನು ಕೊಡುವಂಥ ಕೆಲಸ ಮಾಡ್ತೀನಿ. ಸೊ ಯಾರಿಗೆ ನೀಡಿದೆ ಅವರು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದ.